Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ವ್ಲಾಗ್ ಅಲ್ಲ, ನಮಗೆ ಭಗವಾನ್ ಡಿವೋಟೀಸಲ್ಲಿ ತುಂಬ ಜನ ಫ್ಯಾಮಿಲಿ ಮೆಂಬರ್ಸ್ ಥರನೇ ಆಗಿದ್ದಾರೆ. ಅದೆಲ್ಲ ವರ್ಷಿತಾ ಇಂದಲೇ ನಾನು ಹೇಳಿದ್ದೀನಿ ಲಾಸ್ಟ್ ವ್ಲಾಗಲ್ಲಿ, ವರ್ಷಿತಾ ಇಂದಲೇ ನಾನು ಭಗವಾನ್ ಡಿವೋಟಿ ಆಗಿದ್ದು ಅಂತ. Already already one and half years ಮೇಲ್ ಆಯಿತು. ಸೊ ವರ್ಷಿತಾಯಿಂದ ಹಾಗೆ ಭಗವಾನ್ ಡಿವೋಟೀಸ್ಗಳು ಕೂಡ ಪರಿಚಯ ಇದ್ದಾರೆ. ಅದರಲ್ಲಿ ಒಬ್ಬರು ಕೂಡ ಇದ್ದಾರೆ, ಅಪ್ಪ ಅಂತ ಕರಿತೀವಿ ನಾನು, ವರ್ಷಿತಾ. ಸೊ ನಮ್ಮನ್ನ ಅವ್ರ ಮಕ್ಳ ಥರನೇ ಟ್ರೀಟ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ. ತುಂಬ ಹತ್ತಿರದಿಂದ ನೋಡಿದ್ದಾರೆ ಅಂದರೆ ಡಿವೋಟೀಸ್ ಆದಮೇಲೆ ಕೆಲವೊಂದು ಸಂತದ್ದು ಲಾಸ್ಟ್ ಮೂಮೆಂಟಲ್ಲಿ ಕೆಲವೊಂದು ಹೇಳಿದ್ರು, ಅದು ನಿಜ ಆಗಿತ್ತು. ಅದನ್ನಿದ್ರು ಇಲ್ಲಿ ಮಾತಾಡಲ್ಲ, ಮಿರಾಕಲ್ಸ್ ಅಂತ ಹೇಳಿ ಮಾಡ್ತೀನಿ ವ್ಲಾಗು, ಅದರಲ್ಲಿ ಹೇಳ್ತೀನಿ. ಸೊ ಅವರು ಅಪ್ಪ ನಂಗೆ ಒಂದು ತಿಂಗಳು ಒಂದು ತಿಂಗಳು ಇಪ್ಪತ್ತು ದಿನದ ಮೇಲೆ ಆಯಿತು, ಸಂತು ಮೇಲೆ ಒಂದು ಸಾಂಗ್ ಹಾಡ್ಬಿಟ್ಟು ನಂಗೆ ಕಳಿಸಿದ್ರು, ನೋಡು ನೋಡು ಅಂತ. ನಿಜವಾಗ್ಲೂ ಅದನ್ನು ನೋಡೋಕ್ಕೆ ನನಗೆ ಶಕ್ತಿನೇ ಇಲ್ಲ, ನಾನು ನೋಡೇ ಇರಲಿಲ್ಲ. ಮೂರು ಸಲ ಕಳಿಸಿದ್ರು ಮೂರು ಸಲನೂ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಅದು ಡಿಲೀಟ್ ಆಗುತ್ತಲ್ಲ, ಆ ಥರ ಆಗೋದು, ನಾನು ನೋಡ್ತಾ ಇರಲಿಲ್ಲ. ಮೂರು ದ ಒಂದು ವಾರದಿಂದನೇ ಹೇಳಿದ್ರು, ಚೆನ್ನಾಗೈತೆ ಕೇಳಿಸ್ಕೊ, ಅದು ನಿನ್ನ ವಾಯ್ಸಲ್ಲಿ ಹೇಳು, ಸಂತು ಮೇಲೆ ನಾನು ಹಾಡು ಹೇಳಿರೋದು, ನಿನ್ನ ವಾಯ್ಸಲ್ಲಿ ನೀನು ಹೇಳು, ತುಂಬ ಚೆನ್ನಾಗಿದೆ ಕೇಳ್ಕೊ, ರಾಗ ಎಲ್ಲ ಕೇಳ್ಕೊಂಡು ಹಾಡು ಅಂತ. ನಾನು ಕೇಳಿಸ್ಕೊಂಡು ಇರಲಿಲ್ಲ. ವರ್ಷಿತಾಗೂ ಕಳಿಸಿದ್ರು, ವರ್ಷಿತಾ ಕೇಳಿಸ್ಕೊಂಡಿದ್ಲು, ನಾನು ನೋಡೇ ಇರಲಿಲ್ಲ ಓಪನ್ ಮಾಡಿ. ನೆನ್ನೆ ಕಳಿಸಿದ್ದಾರೆ, ನಿನ್ನೆ ನಾನು ಇವತ್ತು ಬೆಳಗ್ಗೆ ಓಪನ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅದು ನೋಡ್ಬಿಟ್ಟು ನನ್ನ ಕಣ್ಣಲ್ಲಿ ನನಗೆ ಗೊತ್ತಿಲ್ಲದೇ ಕಣ್ಣೀರು ಬಂದ್ಬಿಡ್ತು, ಆ ಥರ ಹಾಡಿದ್ದಾರೆ. ಏನು ಅವ್ರಿಗೆ thank you thank you so much ಅಪ್ಪ, ಸಂತು ಮೇಲೆ ಹಾಡು ಹೇಳಿದ್ದಕ್ಕೆ. ಆ್ಯಂಡ್ ತುಂಬ ಬೇಜಾರಾಯಿತು ಆ ಸಾಂಗು ಲಾಸ್ಟ್ ನಾನೊಂದು ಟ್ವೆಂಟಿ ತರ್ಟಿ ಸೆಕೆಂಡ್ಸ್ ಕೇಳಿಸ್ಕೊಳ್ಳೇ ಇಲ್ಲ, ಅಳು ಬಂದ್ಬಿಡ್ತು ಅಂತೇಳಿ ಆಫ್ ಮಾಡಿದೆ. ಅದೇ ಸಾಂಗ್ನ ಹಾಕ್ತಾಯಿದ್ದೀನಿ. ಸೊ ಸಂತುದು ಮತ್ತು ನನ್ನ ಹೆಸರು ಎಲ್ಲ ಇದೆ ಆ ಸಾಂಗಲ್ಲಿ, ತುಂಬ ಚೆನ್ನಾಗಿ ಹಾಡಿದ್ದಾರೆ. ಏನು ಹೇಳ್ತೀನಿ, ನಂಗೆ ತುಂಬ ಇಷ್ಟ ಆಯಿತು ಆ ಹಾಡು. ನಾನು ಹಾಡಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೋ ಬರಲ್ವೋ ಸಾಂಗ್ ನಂಗೆ ಗೊತ್ತಿಲ್ಲ. ಅವರಷ್ಟು ಪ್ರೀತಿಯಿಂದ ಸಂತು ಮೇಲೆ ನನ್ನ ಮೇಲೆ ಸಾಂಗ್ ಹಾಡಿರೋದ್ರಿಂದ ನಾನು ಅವ್ರ ವಾಯ್ಸ್ನೇ ಹಾಕ್ತೀನಿ, ನೀವು ಕೇಳಿ ಹೇಗಿದೆ ಅಂತ ಹೇಳಿ. ಆ್ಯಂಡ್ ಕೇಳಿ ಕಮೆಂಟ್ ಮಾಡಿ ಹೇಗಿದೆ ಸಾಂಗ್ ಅಂತ. ನಂಗಂತೂ ತುಂಬ ಮನಸ್ಸಿಗೆ ಹತ್ತಿರ ಆಗೋಯ್ತು, ಕಣ್ಣೀರೇ ಬಂದೋಯ್ತು. ಒಂದು ಹತ್ತು ನಿಮಿಷ ಸುಧಾರಿಸ್ಕೊಂಡು ಇದು ಮತ್ತೆ ಒಂದು ಟೇಕಲ್ಲಿ ಮಾತಾಡಿದೆ, ಅದು ಏನಕ್ಕೋ ಒಂದು ಸ್ವಲ್ಪ ಎಮೋಷನಲ್ ಆಗ್ಬಿಟ್ಟೆ. ಮತ್ತೆ ಇದು ಎರಡನೇ ಟೇಕ್ ತೊಗೊಂಡು ನಾನು ಮಾತಾಡ್ತಾ ಇರೋದು. ಸೊ ಅಷ್ಟು ಸಾಂಗು ಎಮೋಷನಲ್ ಆಗಿದೆ, ತುಂಬ ಕನೆಕ್ಟ್ ಆಗುತ್ತೆ ಮನಸ್ಸಿಗೆ. ನೀವು ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ತೀನಿ. ಇವಾಗ ಹಾಕ್ತೀನಿ ಆ ಸಾಂಗ್ನ ನೋಡಿ. ಆ್ಯಂಡ್ ಹೀಗೆ ನಮ್ಮ ಚಾನಲ್ ಮೇಲೆ ಸಪೋರ್ಟ್ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಈ ಸಾಂಗ್ ಆದಮೇಲೆ ಇದು ಏನು ಹೇಳ್ತೀರೋ ವಿಡಿಯೋ ಎಂಡ್ ಆಗುತ್ತೆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಇವಾಗ ಬರುತ್ತೆ ನೋಡಿ.
ಭಗವಂತನು ಕರೆದಾಗ ಓ ಕೊನೆ ಆಯಿತು ನಿನ್ನ ಪಯಣ ಭಗವಂತನು ಕರೆದಾಗ. ಓ ಕೊನೆ ಆಯಿತು ನಿನ್ನ ಪಯಣ ಸಂತು, ಕೊನೆ ಆಯಿತು ನಿನ್ನ ಪಯಣ. ಜೀವ ಹೋಗದಂತೆ ಮರೆತು ನಿನ್ನ ಬಳಗ, ಜೀವ ಹೋಗದಂತೆ ಮರೆತು ನಿನ್ನ ಬಳಗ. ಆ ಸಂತು ಮರೆತು ನಿನ್ನ ಬಳಗ, ಸಂತು ಮರೆತು ನಿನ್ನ ಬಳಗ. ಭಗವಂತನು ಕರೆದಾಗ ಓ ಕೊನೆ ಆಯಿತು ನಿನ್ನ ಪಯಣ ಸಂತು, ಕೊನೆ ಆಯಿತು ನಿನ್ನ ಪಯಣ. ಒಪ್ಪತ್ತಿಗೊಂದು ಮಾತು ನಿನ್ನ ಹೆಂಡ್ತಿಗೂ ಒಂದು ಮಾತು, ಒಪ್ಪತ್ತಿಗೊಂದು ಮಾತು ನಿನ್ನ ಹೆಂಡ್ತಿಗೂ ಒಂದು ಮಾತು. ಹೇಳದೆ ನೀವೋದೆ ನಿನ್ನ ಮಣ್ಣಿನ ನೀ, ಹೇಳದೆ ನೀನೋದೆ ಮಣ್ಣಿನ ಮಣ್ಣಿನ ಪಾಲಾದೆ. ಒಪ್ಪತ್ತಿಗೊಂದು ಮಾತು ನಿನ್ನ ಹೆಂಡ್ತಿಗೂ ಒಂದು ಮಾತು, ಹೇಳದೆ ನೀವೋದೆ ಆಹ ಮಣ್ಣಿನ ಪಾಲಾದೆ. ಸಂತೂ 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 ಹೇಳದೆ ನೀವೋದೆ ಮಣ್ಣಿನ ಪಾ ಮಣ್ಣಿನ ಪಾಲಾದೆ. ಸಂತೂ ಸಂತೂ ಸುಷುಮಾ ಎಂದು ಕೂಗಿದೆ ನೀವೋದೆ, ಎಂದು ಕೂಗಿದೆ ನೀವೋದೆ. ಭಗವಂತನು ಕರೆದಾಗ ಕೊನೆ ಆಯಿತು ನಿನ್ನ ಪಯಣ, ಭಗವಂತನು ಕರೆದಾಗ ಕೊನೆ ಆಯಿತು ನಿನ್ನ ಪಯಣ. ಎಲ್ಲೇ ಹೇಗೆ ಇರುವೆ ನೀನು ಮರೆತು ಹೋಗಬೇಡ, ಎಲ್ಲೇ ಹೇಗೆ ಇರುವೆ ನೀ ಮರೆತು ಹೋಗಬೇಡ. ನಿನ್ನ ಹೆಂಡ್ತಿನ ಮರಿಬೇಡ, ನಿನ್ನ ಮಗುವಿನ ಮರಿಬೇಡ, ನಿನ್ನ ಹೆಂಡ್ತಿನ ಮರಿಬೇಡ, ನಿನ್ನ ಮಗುವಿನ ಮರಿಬೇಡ. ಎಲ್ಲೇ ಹೇಗೆ ಇರುವೆ ನೀನು, ಎಲ್ಲೇ ಹೇಗೆ ಇರುವೆ, ಭಗವಂತನು ಕರೆದಾಗ ಕೊನೆಯಾಯಿತು ನಿನ್ನ ಜೀವನ. ಭಗವಂತನು ಕರೆದಾಗ ಕೊನೆಯಾಯಿತು ನಿನ್ನ ಜೀವನ.
ಅಯ್ಯೋ ಸಂತು ಸಂತು ಅಯ್ಯೋ, ಬಾಳಲ್ಲಿ ಬೆಳಕನ್ನು ಕಂಡದೆ ನೀವೋದೆ, ಬಾಳಲ್ಲಿ ಬೆಳಕನ್ನು ಕಂಡದೆ ನೀವೋದೆ, ನೀನು ಹೋದ ಮೇಲೆ ನನ್ನ ಸ್ವರ್ಗ ಏ ಎಂಟಿಯು ಬಾಳಲ್ಲಿ, ನೀನು ಹೋಗದೆ ಈ ಮಲಕು ಇದು ಕಂಡದೆ ಹೋದೆ ನಿನ್ನೆಂಟಿ. ಅಯ್ಯೋ ಸಂತು ಅಯ್ಯೋ ಸಂತು ಅಯ್ಯೋ ಸಂತು ಅಯ್ಯೋ ಸಂತು. ಭಗವಂತನು ಕರೆದಾಗ ಕೊನೆ ಆಯಿತು ನಿನ್ನ ಜೀವನ. ಅಯ್ಯೋ ಸಂತು ಅಯ್ಯೋ ಸಂತು, ಮರಿಬ್ಯಾಡ ನನ್ನ ಸಂತು, ನೀನು ಮರಿಬ್ಯಾಡ ನನ್ನ ಸಂತು.